Hi, hello beautiful birds, welcome to my channel Spiritual Bird Tarot. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಇನ್ನೊಂದು ಪಿಕ್ ಕಾರ್ಡ್ ರೀಡಿಂಗ್ ಇಟ್ಕೊಂಡು ಬಂದಿದ್ದೀನಿ. ಇವತ್ತಿನ ರೀಡಿಂಗ್ ನೋಡೋಣ. ನಿಮ್ಮ ಜೀವನ ಸಂಗಾತಿ, ನಿಮ್ಮ ಫ್ಯೂಚರ್ ಸ್ಪೌಸ್ ಹೇಗಿರ್ತಾರೆ ಅನ್ನೋದನ್ನು ನೋಡೋಣ. ಅವರ ಪರ್ಸ್ನಾಲಿಟಿ, ಅವರ ವ್ಯಕ್ತಿತ್ವ ಏನು ಅನ್ನೋದನ್ನು ನೋಡೋಣ. ಹಾಗೆ ಯಾವ ಝೋಡಿಯಾಕ್ ಸೈನ್, ಯಾವ ರಾಶಿಯವರಾಗಿರ್ತಾರೆ ಅನ್ನೋದನ್ನು ನೋಡೋಣ. ಹಾಗೆ ಇನಿಷಿಯಲ್, ಅವರ ಇನಿಷಿಯಲನ್ನು ಕೂಡ ನೋಡೋಣ. ಓಕೆ, ಸೊ ಇದು ಒಂದು general reading and timeless reading. So ಈ ರೀಡಿಂಗ್ನ ನೀವು ಯಾವಾಗ ಬೇಕಾದರೂ ನೋಡ್ಬೋದು ಆ್ಯಂಡ್ ಗೈಡೆನ್ಸ್ನ ಪಡ್ಕೊಳ್ಬಹುದು. ಓಕೆ, ಸೊ ಎಂದಿನಂತೆ ಇವತ್ತು ಕೂಡ ಎರಡು ಆಪ್ಷನ್ಸ್ ನಿಮ್ಮ ಮುಂದೆ ಬರುತ್ತೆ. ಸೊ ಅದರಲ್ಲಿ ಯಾವುದಾದ್ರೂ ಒಂದನ್ನು ಚೂಸ್ ಮಾಡಿ. ಆಪ್ಷನ್ನ ಚೂಸ್ ಮಾಡೋಕ್ಕಾಗ್ತಾ ಇಲ್ಲ ಅಂತಂದರೆ ಅದರ ಕೆಳಗಡೆ ನಾನು ನಿಮಗೆ ನಿಮ್ಮ ಬರ್ತ್ ಡೇಟ್ ಹಾಕಿರ್ತೀನಿ. ಸೊ ನಿಮ್ಮ ಬರ್ತ್ ಡೇಟ್ ಮುಖಾಂತರ ಕೂಡ ನೀವು ನಿಮ್ಮ ರೀಡಿಂಗ್ನ ನೋಡ್ಬೋದು. ಓಕೆ, ಸೊ ಸಿಗೋಣ ನಿಮ್ಮ ರೀಡಿಂಗಲ್ಲಿ. Hello pile number 1. So ಬನ್ನಿ ನಿಮ್ಮ ರೀಡಿಂಗ್ನ ಶುರು ಮಾಡೋಣ. Thank you so much spirit. Pile number 1. Thank you so much. Okay, Tower. Okay, so ಇವ್ರ ಲೈಫಲ್ಲಿ ತುಂಬಾ ನೊಂದು ಬೆಂದು ಲೈಕ್ ತುಂಬ ಎಕ್ಸ್ಪೀರಿಯನ್ಸನ್ನು ಮಾಡಿರುವಂಥ ಪರ್ಸನ್ ಆಗಿರ್ತಾರೆ ಇವರು. ಲೈಫಲ್ಲಿ ತುಂಬ ಅಪ್ಸ್ ಆ್ಯಂಡ್ ಡೌನ್ಸನ್ನು ನೋಡಿರುವಂತಹ ವ್ಯಕ್ತಿಗಳಾಗಿರ್ತಾರೆ. ಬಟ್ ಸ್ಟಿಲ್ ಇವರು ಇವರದೇ ಆದ ಒಂದು ಏನು ಹೇಳ್ತಾರೆ, ಇವರದ್ದೇ ಒಂದೊಂದು ಒಂದು ಲೋಕ ಹೇಳ್ತಾರಲ್ವ, ಸೊ ಅಂಥ ಪರ್ಸನ್ ಇವರು. ನೋಡೋದಕ್ಕೆ ತುಂಬ ಚೆನ್ನಾಗಿರ್ಬೋದು ಇವರು. ಓಕೆ, ಸೊ ಕಾರ್ಡ್ಸನ್ನು ಎಲ್ಲ ತಗೊಳ್ಳೋಣ ಒಮ್ಮೆ. Okay, thank you so much. Pile number 1. Chariot. ತುಂಬಾ ಡಿಸಿಪ್ಲೈನ್ಡ್ ಪರ್ಸನ್ ಆಗಿರ್ತಾರೆ ಇವರು. ತುಂಬಾ ಡಿಸಿಪ್ಲೈನ್ ಪರ್ಸನ್ ಆ್ಯಂಡ್ ಇವ್ರಿಗೆ ಇವರ ಲೈಫಲ್ಲಿ ಏನು ಬೇಕು ಏನು ಬೇಡ ಕರೆಕ್ಟಾಗಿ ಗೊತ್ತಿರುತ್ತೆ, ಯಾವುದು ಬೇಕು ಯಾವುದು ಬೇಡ, ಎಷ್ಟು ಮಾತಾಡಬೇಕು ಎಷ್ಟು ಮಾತಾಡಬಾರ್ದು, ಯಾವುದನ್ನು ಹ್ಯಾಂಡಲ್ ಮಾಡಬೇಕು ಯಾವುದನ್ನು ಹ್ಯಾಂಡಲ್ ಮಾಡಬಾರ್ದು, ಯಾವುದು ನನ್ನ ಕೈಯಲ್ಲಿದೆ ಯಾವುದು ನನ್ನ ಕೈಯಲ್ಲಿಲ್ಲ. ಓಕೆ, ಸೊ ಅದೇ ನಾನು ನಿಮಗೆ ಹೇಳಿದೆ ಅಲ್ವಾ, ಇಲ್ಲಿ this person ಹೇಗೆ ಅಂತಂದರೆ ಇವರು ತುಂಬಾ ಎಕ್ಸ್ಪೀರಿಯನ್ಸ್ ಮಾಡಿರುವಂಥ ಪರ್ಸನ್ ಆಗಿರ್ತಾರೆ, ತುಂಬ ನೊಂದು ಬೆಂದು ಹೇಳ್ತಾರಲ್ವ ಅಂಥ ಪರ್ಸನ್. ತುಂಬ ಇವರು ವರ್ಕಹಾಲಿಕ್ ಕೂಡ ಆಗಿರ್ಬೋದು, ತುಂಬಾ ವರ್ಕಹಾಲಿಕ್ ಕೂಡ ಆಗಿರಬಹುದು. ಡಿಟರ್ಮಿನೇಷನ್, ಡೆಡಿಕೇಶನ್, ಸೊ ಅಂತಹ ವ್ಯಕ್ತಿತ್ವ. ಒಂದು ಕೆಲಸಕ್ಕೆ ಇವರು ಕೈ ಹಾಕಿದ್ದಾರೆ ಇಲ್ಲ ಕೈ ಹಾಕ್ತಾರೆ ಅಂತಂದರೆ ಅದರಲ್ಲಿ ಗೆದ್ದೇ ಬರಬೇಕು ಅಂಥ personality. I am a winner. Okay, so ಅಂಥ ವರ್ಡ್ ನನಗೆ ಚಾನಲ್ ಆಗ್ತಾ ಇದೆ ಇಲ್ಲಿ, ಅಂತಹ ವ್ಯಕ್ತಿತ್ವ. ಓ, ಸೊ ಯಾವುದನ್ನು ಕೂಡ ಕಂಟ್ರೋಲ್ ಮಾಡುವಂಥ ಪರ್ಸನ್ ಇವರು. ಸ್ವಲ್ಪ ಮುಂಗೋಪಿ ಇರಬಹುದು. ಓಕೆ, ಸ್ವಲ್ಪ ಮುಂಗೋಪಿ ಅಂತ ಎನರ್ಜಿನ ನಾನು ನೋಡ್ತಾ ಇದ್ದೀನಿ. Yes, very charming, very charming, very attractive and no gossip. Gossip ಇಲ್ಲ, ಗಾಸಿಪ್ ಮಾಡುವಂತಹ ವ್ಯಕ್ತಿತ್ವ ಅಲ್ಲ ಇವ್ರದ್ದು. ಸೊ ಇವರು ಹೇಗೆ ಅಂತಂದರೆ ತುಂಬಾ ಅಟ್ರಾಕ್ಟಿವ್ ಆಗಿರ್ತಾರೆ ಇವರು. ಓಕೆ, ಸೊ ಒಂದು ಫಾರ್ ಎಕ್ಸಾಂಪಲ್ ಒಂದು ಹಾಲಲ್ಲಿ ಇವರಿದ್ದಾರೆ ಅಂತಂದರೆ ಅಟೆನ್ಷನ್ ಎಲ್ಲ ಇವ್ರ ಹತ್ರ ಹೋಗ್ಬೋದು. It's very charming, very attractive. Dress sense ಇರ್ಬೋದು, ಇವರ ಸ್ಟೈಲ್ ಇರ್ಬೋದು, ಯುನೀಕ್ನೆಸ್. ಓಕೆ, ಆ್ಯಂಡ್ ಇವರೆಂಥ ಪರ್ಸ್ನಾಲಿಟಿನ ಕ್ಯಾರಿ ಮಾಡ್ತಾರೆ ಅಂತಂದರೆ ಇವರು ಹೇಗೆ ಅಂತಂದರೆ ಬರೀ ನಾನೇ ಮುಂದೆ ಹೋಗೋದಲ್ಲ, ನನ್ನ ಜೊತೆ ಇದ್ದವರು ಕೂಡ ಮುಂದೆ ಹೋಗಬೇಕು. ಸೊ ಅಂಥ ಎನರ್ಜಿನ ರೈಟ್ ನಾವು ನಾನು ನೋಡ್ತಾ ಇದ್ದೀನಿ ಅಂಥ ಪರ್ಸನ್ ಇವರು. ಸೊ ಇವರು ಎನರ್ಜಿನ ತುಂಬಾ ಗ್ರ್ಯಾಸ್ ಮಾಡ್ಕೊಳ್ತಾರೆ, ಎನರ್ಜಿನ ತುಂಬ ನೋಡ್ತಾರೆ. ಅಂತಂದರೆ ಈ ಪರ್ಸನ್ ಏನೋ ನಾನು ಹೇಳ್ತಾ ಇರೋದನ್ನು ಕೇಳ್ತಾ ಇದ್ದೀರಾ ಅಲ್ಲ, ಇವರು ಲೇಝಿ ಇದ್ದಾರಾ ಅಲ್ಲ, ಅರ್ಥ ಆಗ್ತಾ ಇದೆಯಾ ನಾನು ಹೇಳ್ತಾ ಇರೋದು ಅರ್ಥ ಆಗ್ತಾ ಇದೆಯಾ? ಸೊ ಅಂಥ ಒಂದು ಫಿಯರ್ಲೆಸ್ ಪರ್ಸನ್ ಇವರು. Fearless person, very focused. ಅದೇ ನಾನು ಮೊದಲೇ ಹೇಳಿದೆ ಅಲ್ಲ, ವೆರಿ ಪ್ಲ್ಯಾನ್ಡ್, ವೆರಿ ಫೋಕಸ್. ಈ ಪರ್ಸನ್ ಚೆನ್ನಾಗಿ ಗೊತ್ತಿದೆ ನನ್ನ ಲೈಫಲ್ಲಿ ಏನು ಬೇಕು ಏನು ಬೇಡ ಅನ್ನೋದು.
Very focused person. So ಇವರಲ್ಲಿ ಟ್ಯಾಟೂ ಇರಬಹುದು, ನನಗೆ ಇಲ್ಲಿ ಆ ಥರ ಅನ್ನಿಸ್ತಾ ಇದೆ, ಟ್ಯಾಟೂ ಇರ್ಬೋದು. ವೆರಿ ಫ್ಯಾಮಿಲಿ ಪರ್ಸನ್ ಕೂಡ ಇವರು. ಓಕೆ, ಆ್ಯಂಡ್ ತುಂಬಾ ಫ್ಲರ್ಟ್ ಮಾಡುವಂತಹ ಪರ್ಸನ್ ಕೂಡ ಇವರು. ಫ್ಲರ್ಟಿಂಗ್, ಜೋಕಿಂಗ್, ತುಂಬ ಅಡ್ವಾಂಟೇಜರಸ್ ತುಂಬ ಇಷ್ಟ ಇರ್ಬೋದು. ಟ್ರಾವೆಲ್ ತುಂಬ ಇಷ್ಟ ಇರ್ಬೋದು. ಜೋಕ್ ಮಾಡೋದು ತುಂಬ ಇಷ್ಟ ಇರ್ಬೋದು ಇವರಿಗೆ. Okay, I'm getting, okay, so let's see. The Hermit card. ತುಂಬಾ ಯೋಚನೆ ಮಾಡಿ ಮಾತಾಡುವಂಥ ಪರ್ಸನ್ ಇವರು. ತುಂಬಾ ಯೋಚನೆ ಮಾಡಿ ಮಾತಾಡುವಂಥ ಪರ್ಸನ್. ಬೇರೆಯವ್ರನ್ನ ಕೂಡ ಇವರು ಇನ್ಸ್ಪೈರ್ ಕೂಡ ಮಾಡ್ತಾರೆ, ಮೋಟಿವೇಟ್ ಕೂಡ ಮಾಡ್ತಾರೆ. ಸೊ ಇವರ ಎನರ್ಜಿ ಹೇಗಿರುತ್ತೆ ಅಂತಂದರೆ, ಮುಂದೆ ಇರುವಂಥ ಪರ್ಸನ್ ಏನಿದ್ದಾರೆ ನೋಡಿ, ಅವರಷ್ಟಿಗೆ ಎನರ್ಜೆಟಿಕ್ ಆಗ್ತಾರೆ ಇವರ ಮಾತಿನಿಂದ ಅಂತ ಎನರ್ಜಿ, because experience ಆಗಿರುತ್ತೆ ಅಲ್ವಾ. ಸೊ ಹಾಗಾಗಿ ಹೋಪ್ ಇಟ್ಕೊಳ್ಳುವಂಥ ಪರ್ಸನ್ ಇವರು. ಹೋಪ್ಲೆಸ್ ಆಗೋದಿಲ್ಲ ಎಲ್ಲೂ ಕೂಡ, ಎಲ್ಲೂ ಕೂಡ ಹೋಪ್ಲೆಸ್ ಆಗೋದಿಲ್ಲ ಇವರಿಗೆ. ಇವ್ರು ಏನು ಮಾಡ್ತಾರೆ ನೋಡಿ, ಅದು ಚೆನ್ನಾಗಿ ಗೊತ್ತಿದೆ ಇವರಿಗೆ. ಓಕೆ, ಸೊ ಅವ್ರು ಏನು ಮಾಡ್ತಾರೆ ನೋಡಿ, ಇದು ತುಂಬ ಚೆನ್ನಾಗಿ ಗೊತ್ತಿದೆ. ಆ್ಯಂಡ್ ತುಂಬ ಲೈಕ್ ಎಕ್ಸ್ಪೀರಿಯನ್ಸ್ಡ್, ಮೊದಲೇ ಹೇಳಿದೆ, ತುಂಬಾ ನಾಲೆಜ್ ಇರುವಂತಹ ವ್ಯಕ್ತಿತ್ವ ಇವ್ರದ್ದು. ತುಂಬಾ ಜ್ಞಾನದ ಭಂಡಾರ ಇವರಲ್ಲಿ ಇರ್ಬೋದು ಹೆಚ್ಚು. ಓಕೆ, ಸೊ ಇವರಿಗೆ ನೆಕ್ಲೇಸ್, ಜ್ಯುವೆಲರಿ <laughs> ತುಂಬ ಇಷ್ಟ ಇರ್ಬೋದು. ಓಕೆ, ಸೊ ಮ್ಯೂಸಿಕ್ ಲವರ್ ಕೂಡ ಆಗಿರಬಹುದು ಇವರು. Okay, thank you so much universe. Okay, ಎರಡು ಬಂದಿದೆ, ಎರಡು ತೊಗೊಳ್ತೀನಿ. ಎಸ್, ಇವರಿಗೆ ಮ್ಯಾನೇಜ್ ಮಾಡೋದು ಚೆನ್ನಾಗಿ ಗೊತ್ತಿದೆ. ನಾನು ನಿಮಗೆ ಮೊದಲೇ ಹೇಳಿದೆ, this person is like ಏನೋ ತುಂಬ ಎಕ್ಸ್ಪೀರಿಯನ್ಸ್ ಆಗಿರುವಂಥ ಪರ್ಸನ್, ಹಾಗಾಗಿ ಚೆನ್ನಾಗಿ ಗೊತ್ತಿದೆ ಯಾವುದನ್ನು ಹೇಗೆ ಮ್ಯಾನೇಜ್ ಮಾಡಬೇಕು ಅನ್ನೋದು. ಓಕೆ, ಸೊ ಎಸ್, ಅಂತಹ ಎನರ್ಜಿನ ನಾನು ನೋಡ್ತಾ ಇದ್ದೀನಿ. ಯಾವ ಥರ ಯಾವ ಸಿಚುವೇಶನ್ನ ಯಾವ ಥರ ಬ್ಯಾಲೆನ್ಸ್ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿದೆ ಇವರಿಗೆ. ಕ್ರಿಯೇಟಿವ್ ಫೀಲ್ಡಲ್ಲಿ ಇರಬಹುದು ಇವರು, ನನಗೆ ಆ ಥರ ಇಲ್ಲಾಂದರೆ ಕ್ರಿಯೇಟಿವ್ ತುಂಬ ಇಷ್ಟ ಇರ್ಬೋದು, like singing, dancing, so extra curricular activities ಹೇಳ್ತಾರಲ್ವ, so ಅದು ತುಂಬ ಇಷ್ಟ ಇರ್ಬೋದು ಇವರಿಗೆ.
ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗುವಂಥ ಪರ್ಸನ್ ಇವರು. ಇಂಬ್ಯಾಲೆನ್ಸ್ ಆದರೂ ಕೂಡ ವರಿ ಮಾಡಲ್ಲ, ಅದನ್ನ ಹೇಗೆ ಬ್ಯಾಲೆನ್ಸ್ ಮಾಡಬೇಕು ಅನ್ನೋದು ಚೆನ್ನಾಗಿ. Yes, is a king, you know, is king, <laughs> king of pentacles. ಈ ಕಿಂಗ್ ಯಾರಿಗೆ ಬೇಡ, ಎಲ್ಲರೂ ಹೇಳ್ತಾರೆ ಇದೇ ಕಿಂಗ್ ಬೇಕು ಅನ್ನೋದು. ಆ್ಯಂಡ್ ಹಾಂ, ಇಲ್ಲಿ ಜನರ ಬಗ್ಗೆ ಹೋಗಬೇಡಿ. ನೀವು ಹುಡುಗರು ನೋಡ್ತಾ ಇದ್ದರೆ this is queen, both are queen. Okay, so ನೀವು ಹುಡುಗರು ನೋಡ್ತಾ ಇದ್ದರೆ, ನೀವು ಹುಡುಗಿಯರು ನೋಡ್ತಾ ಇದ್ದರೆ this is your king. Okay, ಹುಡುಗರು ನೋಡ್ತಾ ಇದ್ದರೆ this is your queen. Okay, so ಇವ್ರ ಪರ್ಸನ್ ಹೇಗೆ ಅಂತಂದರೆ ಬೇರೆಯವರ ಇನ್ಫ್ಲುಯೆನ್ಸಿಗೆ ಬರಲ್ಲ. ಇವ್ರು ಹೇಗೆ ಅಂತಂದರೆ ಇವ್ರಿಗೆ ಯಾವ್ದು ಇಷ್ಟ ಇದೆ ಅದನ್ನು ಮಾಡೋರು. ಆ್ಯಂಡ್ ನಿಮಗೂ ಕೂಡ ಅದನ್ನೇ ಹೇಳ್ತಾರೆ, do what makes you happy, ನಿಮಗೆ ಯಾವುದು ಖುಷಿ ಕೊಡುತ್ತೆ ನೋಡಿ ಅದನ್ನು ಮಾಡಿ ಅಂತ ಹೇಳ್ತಾರೆ ಇವರು. ಅದೇ ನಾನು ಹೇಳ್ದಲ್ಲ, ಇವ್ರು ಸ್ವಲ್ಪ ವರ್ಕ್ಹಾಲಿಕ್ ಆಗಿರಬಹುದು. ಓಕೆ, ವರ್ಕ್ಹಾಲಿಕ್ ಪರ್ಸನ್ ಆಗಿರಬಹುದು ಇವರು. ಇವ್ರು is very matured person ಆಗಿರ್ತಾರೆ, because ಇದು ರಿವರ್ಸಲ್ ಬಂದಿತ್ತು. So yes, is very matured and ತುಂಬಾ ಅಡ್ವಾಂಟೇಜಸ್ ತುಂಬ ಇದೆ. ಆ್ಯಕ್ಷನ್ ತೊಗೊಳ್ಳುವಂಥ ಆ್ಯಕ್ಷನ್ ಓರಿಯೆಂಟೆಡ್ ಪರ್ಸನ್ ಆಗಿರ್ತಾರೆ ಇವರು. ಓಕೆ, ಸೊ ಅಂಥ ಪರ್ಸನ್ ಆಗಿರ್ತಾರೆ. And down to earth, because king of pentacles. So ಎಲ್ಲ ಕ್ವೀನ್ಸ್ ಈ ಕಿಂಗ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ. ಓಕೆ, ಫೈನಾನ್ಷಿಯಲಿ ಕೂಡ ಸ್ಟೇಬಲ್ ಆಗಿರುವಂಥ ಪರ್ಸನ್ ಆಗಿರ್ಬೋದು. ಮೇ ಬಿ ಇವರು ಬಿಸ್ನೆಸ್ ರಿಲೇಟೆಡ್ ಇರ್ಬೋದು, ಇಲ್ಲ ಅಂದರೆ ಇವರು ಗೌರ್ಮೆಂಟ್ ಜಾಬ್ ರಿಲೇಟೆಡ್. ನನಗಿಲ್ಲಿ ಆ ಥರ ಅನ್ನಿಸ್ತಾ ಇದೆ, ಆ ಒಂದು ಎನರ್ಜಿ, ಆ ಒಂದು ವೈಬ್ ಸಿಗ್ತಾ ಇದೆ. ಬಟ್ ಇದೊಂದು general reading. Okay, so yes, so yes, this is what I am getting. Yes, ತುಂಬಾ ಡೌನ್ ಟು ಅರ್ತ್ ಆಗಿರ್ತಾರೆ ಇವರು. ಇವರಲ್ಲಿ ಹೆಲ್ಪ್ ಮಾಡುವಂತಹ ಗುಣಗಳಿದೆ. ಸ್ವಲ್ಪ ವರ್ಕ್ಹಾಲಿಕ್ ಆಗಿರ್ತಾರೆ ಅಷ್ಟೇ, ಬಟ್ is very comforted. ಇವ್ರ ಜೊತೆ ನೀವು ಇದ್ದಾಗ ನಿಮಗೆ ತುಂಬ ಕಂಫರ್ಟೇಬಲ್ ಅಂತ ಅನಿಸುತ್ತೆ, ಮಾತಾಡೋದಕ್ಕೆ ಕೂಡ ಇರ್ಬೋದು. ಓಕೆ, because ಎಲ್ಲಿ ಎರಡು ಥರದ ಎನರ್ಜೀಸ್ ಇದೆ, king of wands and king of pentacles. So fire energy ಕೂಡ ಇದೆ, ಅರ್ತ್ ಎಲಿಮೆಂಟ್ ಎರಡೂ ಇದೆ. ಇವರಲ್ಲಿ ಎರಡು ಥರದ ಪರ್ಸ್ನಾಲಿಟಿ ಇದೆ. ಓಕೆ, ಸೊ ಕೋಪ ಕೂಡ ಬರ್ಬೋದು, ಬಟ್ ತನ್ನ ಕೂಡ ಹಾಗಾಗೋದಕ್ಕೆ ಗೊತ್ತಿದೆ, ಹೇಗೆ ಶಾಂತ ಆಗಬೇಕು ಅನ್ನೋದು ಕೂಡ ತುಂಬ ಚೆನ್ನಾಗಿ ಗೊತ್ತಿದೆ. ಓಕೆ, ಆ್ಯಂಡ್ ನಿಮ್ಮನ್ನು ಯಾವ ಥರ ಇಂಪ್ರೆಸ್ ಮಾಡಬೇಕು ಅದು ಕೂಡ ಜನರಿಗೆ ಗೊತ್ತಿದೆ, ಜನರನ್ನು ಹೇಗೆ ಇನ್ಫ್ಲುಯೆನ್ಸ್ ಮಾಡಬೇಕು ಅದು ಕೂಡ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಎನರ್ಜಿ ರೈಟ್ ನಾವು ನಾನು ನೋಡ್ತಾ ಇದ್ದೀನಿ. ಸೊ let's see ಯಾವ ಝೋಡಿಯಾಕ್ ಸೈನ್ ಆಗಿರ್ತಾರೆ ಅಂತ ನೋಡೋಣ. Thank you so much. Thank you so much.
Oh, thank you so much. Okay, so ಇವರು ಎಕ್ವೇರಿಯಸ್ ಆಗಿರ್ಬೋದು. ಓಕೆ, ಎಕ್ವೇರಿಯಸ್ ಆಗಿರಬಹುದು. ಎಕ್ವೇರಿಯಸ್ ಇಲ್ಲಿ ಹೆಚ್ಚು ಬರ್ತದೆ. ಎಕ್ವೇರಿಯಸ್, ಲೀಬ್ರಾ, ಜೆಮಿನಾಯ್. ಓಕೆ, ಅಂತಂದರೆ ಮಿಥುನ, ತುಳ, ಕುಂಭ ರಾಶಿ ಜಾಸ್ತಿ ಕಾಣ್ತಾ ಇದೆ ನನಗಿಲ್ಲಿ. ಎಸ್, ನೋಡಿ, ಸೋರ್ಡ್ಸ್ ಎನರ್ಜಿ ಜಾಸ್ತಿ ಇದೆ ಇಲ್ಲಿ. ಕ್ಯಾಪ್ರಿಕಾನ್ ಕೂಡ ಎನರ್ಜಿ ಇದೆ, ಮಕರ ಎನರ್ಜಿ ಕೂಡ ಇದೆ. ಆ್ಯಂಡ್ ಲಿಯೋ, ಸೆಜಿಟೇರಿಯಸ್, ಏರಿಸ್, ಮೇಷ, ಸಿಂಹ, ಧನು ಕೂಡ ರಾಶಿಯವರು ಆಗಿರಬಹುದು ಇವರು. ಓಕೆ, ಸೊ ಅಂತ ಎನರ್ಜಿನ ನೋಡ್ತಾ ಇದ್ದೀನಿ. ರೈಟ್ ನಾವು ನೋಡೋಣ, ಇನಿಷಿಯಲ್ಸ್ ನೋಡೋಣ. ಓಕೆ, ಸೊ ಯಾವ ಅಕ್ಷರದಿಂದ ಇವರು ಹೆಸರು ಶುರು ಆಗುತ್ತೆ ಅಂತ ನೋಡೋಣ. Thank you so much universe, thank you so much. Okay, the Emperor, Nine of Coins, Seven of Wands, and bottom of the deck Five of Cups. So okay, ನೋಡಿ, ಇವರ ಇನಿಷಿಯಲ್ DIJR ಆಗಿರ್ಬೋದು. ಓಕೆ, DIJR ಇವರ ಇನಿಷಿಯಲ್ಸ್ ಆಗಿರಬಹುದು. ಓಕೆ, ಸೊ let's see, ಏಂಜಲ್ಸಿಂದ, angel deck, sorry, angel ಡೆಕ್ಕಿಂದ ನಿಮಗೇನು ಗೈಡೆನ್ಸ್ ಇದೆ ಅಂತ ನೋಡೋಣ. Okay, so let's see pile number 1. Thank you so much, thank you, thank you so much. Pile number 1, opportunity. Okay, so opportunity ಇದೆ ಇಲ್ಲಿ. And let's see abundance. Okay, Within the next few months. Okay, within the next few months ಕೂಡ ಇದೆ ಇಲ್ಲಿ. ಓಕೆ, ಸೊ ರೈಟ್ ನಾವು ಏನಾದರೂ ಸಿಚುವೇಶನ್ ನಿಮ್ಮ ಲೈಫಲ್ಲಿ ಏನಾದರೂ ಇದ್ದರೆ ಅದು ನೆಕ್ಸ್ಟ್ ವಿದಿನ್ the few ಮಂತ್ಸಲ್ಲಿ ಆ ಸಿಚುವೇಶನ್ ಇಂದ ನೀವು ಹೊರಗೆ ಬರ್ತೀರಾ. ನಿಮ್ಮ ಲೈಫಲ್ಲಿ ಅಬಂಡೆನ್ಸ್ ಬರುತ್ತೆ, ಹಾಗೆ ನಿಮ್ಮ ಲೈಫಲ್ಲಿ ಆಪರ್ಚುನಿಟಿ ಕೂಡ ಬರುತ್ತೆ. ಸೊ ನನಗೆ ಇದು ಗೈಡೆಡ್ ಇವಾಗ ಇಲ್ಲ ಅಂದರೆ ನನಗೆ ಬರೀ ಕಾರ್ಡ್ಸ್ ಮಾತ್ರ ನೋಡುವಂಥದ್ದಿದ್ದದು ಅಂತಂದರೆ ಬರೀ personality, zodiac sign and initial ಅಷ್ಟೇ ನೋಡೋದಕ್ಕಿತ್ತಿರೋದು. ಬಟ್ ನನಗೆ ಏಂಜಲ್ಸ್ ಗೈಡೆನ್ಸ್ ಬಂದಿದ್ರೆ, ಸಾರಿ ನನಗೆ ತುಂಬ ಹಿಕಪ್ಸ್ ಬರ್ತಾ ಇದೆ. ಸೊ ಹಾಗಾಗಿ ನಾನು ನಿಮಗೆ ಇಲ್ಲಿ ಇವಾಗ ಈ ಒಂದು ಏಂಜಲ್ಸ್ ಗೈಡೆನ್ಸ್ನ ಸ್ಪ್ರೆಡ್ ಮಾಡಿದ್ದೀನಿ. ಓಕೆ, ಸೊ ಎಸ್, ರೈಟ್ ನಾವು ಏನು ಸಿಚುವೇಶನ್ ಇದೆ ನೋಡಿ, ಅಲ್ಲಿ ಇಂಪ್ರೂವ್ ಆಗುತ್ತೆ ವಿದಿನ್ the next few ಮಂತ್ಸಲ್ಲಿ. ಇಲ್ಲಾಂದರೆ ಯಾರಾದರೂ ಇಲ್ಲಿ ಮದುವೆಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರೆ ಒಂದು ಆಪರ್ಚುನಿಟಿ ಕೂಡ ನಿಮಗೆ ಬರ್ತಾ ಇದೆ. ನಿಮ್ಮ ಲೈಫಲ್ಲಿ ಅಬಂಡೆನ್ಸ್ ಬರ್ತಾ ಇದೆ. ಅಬಂಡೆನ್ಸ್ ಇನ್ the sense ಅದು ಬರೀ ಲೈಕ್ ಹಣನೇ ಆಗಬೇಕು ಅಂತ ಇಲ್ಲ. ಅಬಂಡೆನ್ಸ್ ಇನ್ the sense ಎಲ್ಲನೂ ಬಂತು. ಸಮೃದ್ಧಿ ಅಂತಂದರೆ ಎಲ್ಲನೂ ಬಂತು. ಹಣ, ಫೇಮ್ ಇರ್ಬೋದು, ನೇಮ್ ಇರ್ಬೋದು, ಆ್ಯಂಡ್ ಮದುವೆ ಇರ್ಬೋದು, any kind of. Okay, so yes, ಆದಷ್ಟು ಆದಷ್ಟು ಪಾಸಿಟಿವ್ ಆಗಿರಿ. And yes, I am blessed child ಅಂತ ಟೈಪ್ ಮಾಡಿ. ಓಕೆ ಓಕೆ ಈ ರೀಡಿಂಗ್ ನಿಮಗೆ ಇಷ್ಟವಾಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಹಾಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮಗೇನಾದರೂ ಪರ್ಸ್ನಲ್ ರೀಡಿಂಗ್ ಬೇಕು ಅಂತಂದರೆ ಇನ್ಸ್ಟಾಗ್ರಾಮಲ್ಲಿ DM ಮಾಡಿ. ಸಿಗೋಣ ಇನ್ನೊಂದು ಒಳ್ಳೆ ರೀಡಿಂಗ್ ಜೊತೆ. Until then, take care, bye. Pile number 2. So let's see, ನೋಡೋಣ ನಿಮ್ಮ ಫ್ಯೂಚರ್ ಸ್ಪೌಸ್ ಪರ್ಸ್ನಾಲಿಟಿ ಹೇಗಿರುತ್ತೆ ಅನ್ನೋದನ್ನು ನೋಡೋಣ, ವ್ಯಕ್ತಿತ್ವ. Okay, thank you so much. Oh, Page of Cups. ತುಂಬಾ ಎಮೋಷ್ನಲ್ ಪರ್ಸನ್ ಆಗಿರ್ಬೋದು, ತುಂಬಾ ಎಮೋಷ್ನಲ್ ಆ್ಯಂಡ್ ಈಸಿಲಿಯಾಗಿ ಹರ್ಟ್ ಆಗುವಂಥ ಪರ್ಸನ್ ಆಗಿರಬಹುದು ಇವರು. ಈಸಿಲಿಯಲ್ಲಿ ಹರ್ಟ್ ಆಗುವಂಥ ಪರ್ಸನ್, ಬಟ್ ತುಂಬಾ ಪ್ರೀತಿ ಕೊಡುವಂಥ ಪರ್ಸನ್, ತುಂಬಾ ಲಾಯಲ್ ಆಗಿರ್ತಾರೆ ಅವರು. ತುಂಬಾ ತುಂಬಾ ಲಾಯಲ್ ಆಗಿರ್ತಾರೆ. ಒಂದು ಮಗುತನ ಹೇಳ್ತಾ ಇರಲ್ವಾ, ಸೊ ಅದು ಇದೆ ಇವರಲ್ಲಿ, ಈ ಪರ್ಸನಲ್ಲಿ ಮಗುತನ ಅನ್ನೋದಿದೆ. ತುಂಬ ಕೈಂಡ್, ತುಂಬಾ ಲಾಯಲ್, ಫ್ಯಾಮಿಲಿ ಪರ್ಸನ್, ಓಕೆ ಅಂತ ಎನರ್ಜಿನ ರೈಟ್ ನಾವು ನಾನು ನೋಡ್ತಾ ಇದ್ದೇನೆ ಇಲ್ಲಿ. ಎಲ್ಲ ಕಾರ್ಡ್ಸನ್ನ ತೆಗೆದು ಏಟ್ ಆಫ್ ವಾಂಡ್ಸ್.
ಇವರಿಗೆ ಸೋಷಲಿ ಜನರನ್ನು ಭೇಟಿ ಮಾಡೋದು ಇಷ್ಟ ಇರಬಹುದು, ಇಲ್ಲಾಂದರೆ ಇವರು ತುಂಬಾ ಸೋಷಲೈಸ್ ಪರ್ಸನ್ ಆಗಿರ್ಬೋದು. ಅಂತಂದರೆ ಲೈಕ್ ಜನರು ತುಂಬ ಇಷ್ಟ ಇರ್ಬೋದು ಇವರಿಗೆ, ಹೊಸ ಫ್ರೆಂಡ್ಸ್ ಮಾಡುವಂಥದ್ದು. ಸೊ ಅಂತ ಎನರ್ಜಿನ ರೈಟ್ ನಾವು ನೋಡ್ತಾನೆ. ಎಲ್ಲ ಕಾರ್ಡನ್ನು ಮೊದಲು ತಗೊಳ್ಳೋಣ, ಮತ್ತೆ ಮಾತಾಡೋಣ, right? Thank you so much. Six of Wands. Okay. Okay. Queen of Swords. Okay. Yes, ನಾನು ಮೊದಲೇ ಹೇಳಿದೆ ನಿಮಗೆ, ತುಂಬಾ ಲಾಯಲ್ ಪರ್ಸನ್ ಆಗಿರ್ತಾರೆ ಇವರು. ಓಕೆ, ಆ್ಯಂಡ್ ಏನಾದರೂ ಕ್ರಿಯೇಟ್ ಮಾಡುವಂತಹ ಒಂದು ಸಾಧನೆ ಇರುವಂತಹ ವ್ಯಕ್ತಿ. ಏನಾದರೂ ನಾನು ಮಾಡಬೇಕು ಜೀವನದಲ್ಲಿ, ಏನಾದರೂ ಒಂದು ಮಾಡಬೇಕು ಅನ್ನೋ ಒಂದು ಮನಸ್ಸಿರುವಂತಹ ವ್ಯಕ್ತಿಯವರು. ಇವರಿಗೆ ನೇಮ್, ಫೇಮ್, ರೆಕಗ್ನೇಷನ್ ತುಂಬ ಇಷ್ಟ. ಓಕೆ, ತುಂಬ ಇಷ್ಟ. ಆ್ಯಂಡ್ ಲೈಫಲ್ಲಿ ಏನಾದರೂ ಒಂದು ಸಕ್ಸಸ್ ಆಗಬೇಕು, ಸಕ್ಸಸ್ಫುಲ್ ಪರ್ಸನ್ ಆಗಬೇಕು ಅನ್ನೋದು ತುಂಬ ಇಷ್ಟ ಇದೆ ಇವರಿಗೆ. ಓಕೆ, ಸೊ ಇವರಿಗೆ ಎಂಟರ್ಟೈನ್ಮೆಂಟ್ ಫೀಲ್ಡ್ ಏನಿದೆ ನೋಡಿ, ಅದು ತುಂಬ ಇಷ್ಟ ಇರ್ಬೋದು. ಲೈಕ್ ಏನೋ ಫಿಲ್ಮ್ ನೋಡೋದು, ಹೆಚ್ಚು ಫಿಲ್ಮ್ ನೋಡೋದು ಇಷ್ಟ ಇರ್ಬೋದು. ಇವ್ರ ಡ್ರೆಸ್ಸಿಂಗ್ ಸೆನ್ಸ್ ತುಂಬ ಚೆನ್ನಾಗಿರ್ಬೋದು, ಡ್ರೆಸ್ಸಿಂಗ್ ಸ್ಟೈಲ್ ಇವ್ರಿಗೆ ತುಂಬ ಚೆನ್ನಾಗಿರ್ಬೋದು ಇವ್ರದ್ದು. ಓಕೆ, ಹಾಗೆ ತುಂಬಾ ಹಂಬಲ್, ತುಂಬಾ ಲಾಯಲ್ ನನಗೆ ಕಾಣ್ತಾ ಇದ್ದಾರೆ. ಓಕೆ, ತುಂಬಾ ಹಾರ್ಡ್ ವರ್ಕ್ ಪರ್ಸನ್ ಕೂಡ ಇವರು. ತುಂಬಾ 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 ಹಾರ್ಡ್ ವರ್ಕ್ ಪರ್ಸನ್. ಸೊ ಇವ್ರ ಲೈಫಲ್ಲಿ ಇವ್ರಿಗೆ ಏನಾದರೂ ಸಿಕ್ಕಿದೆ ಅಂತಂದರೆ ಅದು ಇವರು ತುಂಬಾ ಅದರ ಏನು ತುಂಬ ಯಾವ ಕೆಲಸ ಇವರಿಗೆ, ಯಾವ ಕೆಲಸದಲ್ಲಿ ಫಾರ್ ಎಕ್ಸಾಂಪಲ್ ಇವಾಗ ಇವರು ಫೈನಾನ್ಷಿಯಲಿ ಸ್ಟೇಬಲ್ ಇರ್ಬೋದು, ಸ್ಟೆಬಿಲಿಟಿ ಇರ್ಬೋದು, ಇಲ್ಲಾಂದರೆ ಒಂದು ದೊಡ್ಡ ಚೆನ್ನಾಗಿರುವಂಥ ಮನೆ ಕಟ್ಟಿರ್ಬೋದು. Because ಅದು ಹಾರ್ಡ್ ವರ್ಕ್ ಆ ಒಂದು ಮನೆ ಮುಖಾಂತರ ನಿಮಗೆ ಕಾಣ್ಬೋದು. ತುಂಬಾ ಹಾರ್ಡ್ ವರ್ಕ್ ಪರ್ಸನ್ ಇವರು ತುಂಬಾ. ಆ್ಯಂಡ್ ಸರಿಯಾದ ಡಿಸಿಷನ್ಸ್, ಲಾಯಲ್. ಆ್ಯಂಡ್ ಇವರಿಗೆ ಸುಳ್ಳು ಹೇಳೋದು ಇಷ್ಟ ಇಲ್ಲ, ಸುಳ್ಳು ಹೇಳೋದು ಇಷ್ಟ ಇಲ್ಲ ಇವರಿಗೆ. ಆ್ಯಂಡ್ ಇವರು ತುಂಬಾ ಇಂಡಿಪೆಂಡೆಂಟ್ ಪರ್ಸನ್ ಆಗಿರ್ತಾರೆ, ತುಂಬಾ ಇಂಡಿಪೆಂಡೆಂಟ್ ಪರ್ಸನ್ ಆಗಿರ್ತಾರೆ. ಇವರಿಗೆ ಸತ್ಯ ಏನಿದೆ ನೋಡಿ ಅದೇ ಇಷ್ಟ, ಸುಳ್ಳು ಹೇಳೋದು ಅದೆಲ್ಲ ಇವ್ರಿಗೆ ಇಷ್ಟ ಇಲ್ಲ. ಏನಿದ್ರು ಲಾಯಲಾಗಿ ನೇರವಾಗಿ ಹೇಳಿಬಿಡ್ತಾರೆ. ಸ್ವಲ್ಪ ನೇರವಾಗಿ ಹೇಳುವಾಗ ಸ್ವಲ್ಪ ನಮಗೆ ಅಯ್ಯೋ ಈ ಥರ ಮಾತಾಡ್ತಾ ಇದ್ದಾರಲ್ಲ ಅಂತ ಅನಿಸ್ಬೋದು. ಬಟ್ ಇವರು ತುಂಬ ನೇರವಾಗಿ ಮಾತಾಡುವಂತಹ ಜನರು. I am very sorry, ನಾನು ಕ್ಯಾಂಡಲ್ ಲೈಟ್ ಮಾಡಿಲ್ಲ, ಇವಾಗ ಮಾಡೋಣ. ಓಕೆ, ಸೊ ಎಸ್, ತುಂಬಾ ಲಾಯಲ್ ಪರ್ಸನ್, ತುಂಬಾ ಇಂಡಿಪೆಂಡೆಂಟ್. ಆ್ಯಂಡ್ ಇವರ ಎಮೋಷ್ನಲ್ ಕೂಡ ಅಷ್ಟೇ, ಇವರು ಹೆಚ್ಚು ಎಮೋಷ್ನಲ್ ಆಗೋದಿಲ್ಲ, ಆದರೂ ಕೂಡ ನಿಮ್ಮ ಮುಂದೆ ತೋರಿಸಲ್ಲ. ಓಕೆ, because ಇವರಿಗೆ ಹಿಂದೆ ಪಾಸ್ಟ್ ಏನಾದರೂ ಮೋಸ ಅದೆಲ್ಲ ಆಗಿರುತ್ತೆ. ಸೊ ಹಾಗಾಗಿ ಇವರು ಇವರ ಎಮೋಷನ್ಸ್ ಏನಿದೆ ನೋಡಿ ಅದನ್ನ ಬೇಗ ಶೋ ಮಾಡೋದಿಲ್ಲ ಇವರು. ಓಕೆ, ಸೊ ಏನಿದ್ರು ಏನೋ ಲೈಕ್ ಎಮೋಷ್ನಲ್ ಲೆಸ್ ಥರ ನಿಮಗೆ ತೋರಿಸಬಹುದು. ಓಕೆ, ಸೊ ಅಂಥ ಎನರ್ಜಿನ ನಾನು ನೋಡ್ತಾ ಇದ್ದೀನಿ. ತುಂಬಾ ಇಂಡಿಪೆಂಡೆಂಟ್, ತುಂಬಾ ನೇರವಾಗಿ ಮಾತಾಡುವಂಥದ್ದು, ನೇರ ದಿಟ ನಿರಂತರ ಹೇಳ್ತಾರಲ್ಲ, ಸೊ ಆ ಥರ ಎನರ್ಜಿ. ಓಕೆ, ಅಂಥ ಎನರ್ಜಿನ ರೈಟ್ ನಾವು ನಾನು ನೋಡ್ತಾ ಇದ್ದೀನಿ. ಆ್ಯಂಡ್ ಇವರಿಗೆ ಕಂಟ್ರೋಲ್ ಮಾಡೋದು ತುಂಬ ಇಷ್ಟ ಇಲ್ಲ. ಕಂಟ್ರೋಲ್ ಯಾರನ್ನು ಕೂಡ ಇವರು ಮಾಡೋದಿಲ್ಲ, ಅವರನ್ನು ಕೂಡ ಅವರನ್ನು ಅವರು ಕಂಟ್ರೋಲ್ ಮಾಡೋದು ಅವ್ರಿಗೆ ಇಷ್ಟ ಇಲ್ಲ. ಸೊ ಬೇರೆಯವ್ರನ್ನ ಕೂಡ ಕಂಟ್ರೋಲ್ ಮಾಡೋದಿಲ್ಲ ಇವರು ಅಂತ ಎನರ್ಜಿನ ರೈಟ್ ನಾವು ನಾನು ನೋಡ್ತಾ ಇದ್ದೀನಿ. ಸೊ ಇವರ ಮುಖದಲ್ಲಿ ಒಂದು ಮುಗ್ಧತೆ ನಿಮಗೆ ಕಾಣ್ಬೋದು. <clears throat> Okay, so ಇವರ ಮುಖದಲ್ಲಿ ಒಂದು ಮುಗ್ಧತೆ ಕಾಣ್ಬೋದು. ಆ್ಯಂಡ್ ಇವರು ಹೇಗಿರ್ತಾರೆ ಅಂತಂದರೆ, ಒಳಗಡೆ ಇವರು ಎಷ್ಟೇ ಪೇಯ್ನ್ ಇದ್ದರೂ ಕೂಡ ಅದನ್ನ ಶೋ ಮಾಡಬೇಕಾದ್ರೆ ತುಂಬಾ ನಗ್ನಗ್ತಾಯಿಂದ ಸಂತೋಷದಿಂದ ಮಾಡ್ತಾರೆ. ಓಕೆ, ತುಂಬಾ ಕ್ರಿಯೇಟಿವ್ ಪರ್ಸನ್ ಕೂಡ ಆಗಿರ್ಬೋದು ಇವರು. ಲೈಕ್ ಪೇಂಟಿಂಗ್ ಇರ್ಬೋದು, ಡ್ರಾಯಿಂಗ್, ಸಿಂಗಿಂಗ್, ಡಾನ್ಸಿಂಗ್, ಸೊ ಯಾವುದ್ರಲ್ಲೂ ಒಂದು ತುಂಬ ಚೆನ್ನಾಗಿರ್ಬೋದು ಇವರು ಅಂತ ಎನರ್ಜಿನ ರೈಟ್ ನಾವು ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಆ್ಯಂಡ್ ಇವರು ಹೆಚ್ಚು ಇವರ ಇಂಟ್ಯೂಷನ್ನ ಕೇಳ್ತಾರೆ. ಓಕೆ, ಇವರಿಗೆ ಇಂಟ್ಯೂಷನ್ ಏನಿದೆ ನೋಡಿ ಅದು ಇವರಿಗೆ ಗೈಡ್ ಮಾಡುತ್ತಾ ಇರುತ್ತೆ. ಓಕೆ, ಆ್ಯಂಡ್ ನನಗಿಲ್ಲಿ ಏನನ್ಸುತ್ತೆ ಅಂತಂದರೆ, ಇವರು ಎಂಟರ್ಟೈನ್ಮೆಂಟ್ ಏನಿದೆ ನೋಡಿ ಇವರಿಗೆ ತುಂಬ ಇಷ್ಟ ಇದೆ. ಜನರನ್ನು ಎಂಟರ್ಟೈನ್ ಮಾಡೋದಿರ್ಬೋದು, ಅದು ತುಂಬ ಇಷ್ಟ ಇದೆ. ಆ್ಯಂಡ್ ಕ್ರಿಯೇಟಿವ್ ಸೈಡಲ್ಲಿ ತುಂಬ ಚೆನ್ನಾಗಿರ್ಬೋದು ಇವರು. ಆ್ಯಂಡ್ ಬ್ಯೂಟಿ ತುಂಬ ಚೆನ್ನಾಗಿರ್ಬೋದು ನೋಡೋದಕ್ಕೆ, ತುಂಬ ಸುಂದರವಾಗಿರ್ಬೋದು, ತುಂಬ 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 ಸುಂದರವಾಗಿರ್ಬೋದು ಇವ್ರು ನೋಡೋದಕ್ಕೆ. ಆ್ಯಂಡ್ ಏನಾದರೂ ಮಾಡಬೇಕು ಅನ್ನೋ ಜೀವನದಲ್ಲಿ ಒಂದು ಛಲ ಇದೆ ಇವರಿಗೆ, ಅಂತಹ ಪರ್ಸನ್ ನಾನು ನೋಡ್ತಾ ಇದ್ದೀನಿ ಇಲ್ಲಿ. ಓಕೆ, ಸೊ ಇವ್ರಿಗೇನಾದರೂ ಕ್ರಿಯೇಟ್ ಮಾಡಬೇಕು ಅಂತ ತುಂಬ ಛಲ ಇದೆ. ಓಕೆ, ಹಾಗೆ ನೇಚರ್ ಕೂಡ ತುಂಬ ಫ್ರೆಂಡ್ಲಿ ಇದೆ. ಓಕೆ, ಸೊ ಆ ಥರ ನನಗಿಲ್ಲಿ ಅನಿಸ್ತಾ ಇದೆ. Okay, so let's see zodiac sign ಏನಿದೆ ಅಂತ ನೋಡೋಣ. ಓಕೆ, ಸೊ ಇವ್ರಿಗೆ NGO ಅದೆಲ್ಲ ತುಂಬ ಇಷ್ಟ ಇರ್ಬೋದು. ಇಲ್ಲಾಂದರೆ ಯಾವುದಾದ್ರೂ ಒಂದು NGOದಲ್ಲಿ ಇವರು ಆ್ಯಸ್ ಅ ಮೆಂಬರ್ ಆಗಿರ್ಬೋದು, ಇಲ್ಲಾಂದರೆ ಏನೋ ಅದರ ಒಂದು ಇದರಲ್ಲಿ ತುಂಬ ಇಂಟ್ರೆಸ್ಟ್ ಇರ್ಬೋದು ಇವರಿಗೆ.
ಓಕೆ, ಒಂದ ಇವರು ಲಾಯರ್ ಫೀಲ್ಡಲ್ಲಿ ಕೆಲಸ ಮಾಡ್ತಾ ಇರ್ಬೋದು. Okay, so as a profession ನನಗಿಲ್ಲಿ ಆ ಥರ ಅನ್ನಿಸ್ತಾ ಇದೆ. ಇಲ್ಲಾಂದರೆ ವಕೀಲರಲ್ಲಿ ಇದ್ದು ಕೆಲಸ ಮಾಡ್ತಾರಲ್ಲ ಅಂತಹ ಆಗಿರಬಹುದು. ಇಲ್ಲ ಅಂದರೆ ಇನ್ನು ಲೈಕ್ ಸೀಕ್ರೆಟಿವ್ ಪ್ರೊಫೆಷನ್ಸ್ ಇರುತ್ತೆ ಅಲ್ಲ, ಲೈಕ್ ಪೊಲೀಸ್ ಇರ್ಬೋದು, ಇಲ್ಲ ಅಂದರೆ ಸೊ ಆ ಥರ ನನಗೆ ಎನರ್ಜಿಲಿ ಜಾಸ್ತಿ ಸಿಗ್ತಾ ಇದೆ. ಇಲ್ಲಾಂದರೆ ಗೌರ್ಮೆಂಟಲ್ಲಿ ಇವರ ಕೆಲಸ ಇರ್ಬೋದು, ಗೌರ್ಮೆಂಟ್ ಕೆಲಸ ಮಾಡ್ತಾ ಇರ್ಬೋದು. ಇಲ್ಲಾಂದರೆ ಇವರ ಫ್ಯಾಮಿಲಿಯಲ್ಲಿ ಮಾಡಿರುವಂತಹ ಪ್ರೊಫೆಷನ್ಸ್ ಏನಿದೆ ನೋಡಿ, ಅದನ್ನೇ ಇವರು ಮುಂದೆ ತೊಗೊಂಡು ಹೋಗ್ಬೋದು. ಅಂತಂದರೆ ಇವಾಗ ಒಂದು ಫ್ಯಾಮಿಲಿ ಅಪ್ಪ, ಇವಾಗ ಫಾರ್ ಎಕ್ಸಾಂಪಲ್ಗೆ ಅಪ್ಪ ಬಟ್ಟೆ ಅಂಗಡಿ ಇಟ್ಕೊಂಡಿದ್ದಾರೆ ಅಂತಂದರೆ ಮಗ ಕೂಡ ಅದನ್ನೇ ಏನೋ ಫಾಲೋ ಮಾಡೋದು. ಸೊ ಅಂಥ ಎನರ್ಜಿನ ಜಾಸ್ತಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಸೊ ಯಾವ ಝೋಡಿಯಕ್ ಸೈನ್ ಆಗಿರ್ತಾರೆ ನೋಡೋಣ ಇವರು. Let's see. Okay, earth element ಇದೆ ಇಲ್ಲಿ. ಕನ್ಯಾ, ಮಕರ, ವೃಷಭ. ಓಕೆ, ಎಕ್ವೇರಿಯಸ್ ಆಗಿರ್ಬೋದು ಇವರು, ಕುಂಭ ರಾಶಿ ಆಗಿರಬಹುದು. ಎಸ್, ಇಲ್ಲಿ ಅರ್ತ್ ಎಲಿಮೆಂಟ್ ಜಾಸ್ತಿ ಇದೆ. ಅರ್ತ್ ಎಲಿಮೆಂಟ್ ಏನಿದೆ ನೋಡಿ, ಅದು ಜಾಸ್ತಿ ಇದೆ ಇವ್ರದ್ದು. ಓಕೆ, ಅರ್ತ್ ಎಲಿಮೆಂಟ್ ಜಾಸ್ತಿ. ಆ್ಯಂಡ್ ಇವರು ಸ್ಕಾರ್ಪಿಯೋ ಆಗಿರಬಹುದು, ವೃಶ್ಚಿಕ ರಾಶಿ ಆಗಿರಬಹುದು, ಇಲ್ಲಾಂದರೆ ಲಿಯೋ ಆಗಿರಬಹುದು, ಸಿಂಹ ರಾಶಿ ಆಗಿರಬಹುದು, ಇಲ್ಲಾಂದರೆ ಇವರು ವೃಷಭ, ಇಲ್ಲ ಅಂದರೆ ಧನು. ಓಕೆ, ಸೊ ಅಂತ ಎನರ್ಜಿ ಇಲ್ಲಿ ಜಾಸ್ತಿ ನಾನು ನೋಡ್ತಾ ಇದ್ದೀನಿ. ಓಕೆ, ಸೊ let's ಇವರ ಇನಿಷಿಯಲ್ ಯಾವುದರಿಂದ ಶುರುವಾಗುತ್ತೆ ನೋಡೋಣ, ಯಾವ ಆಲ್ಫಾಬೆಟ್ಟಿಂದ ಶುರುವಾಗುತ್ತೆ ಅಂತ ನೋಡೋಣ initial. So thank you so much. Thank you so much.
The Fool, okay. Page of Coins, okay. Okay, Knight of Swords and King of Swords, okay. So ನನಗೆ ಇಲ್ಲಿ ಇನಿಷಿಯಲ್ಸ್ ಏನು ಕಾಣ್ತಾ ಇದೆ ಅಂತಂದರೆ ZKYYC. Okay, so Y ತುಂಬ ಜಾಸ್ತಿ ಇದೆ ಇಲ್ಲಿ. Okay, so ZKYYC. Okay, so let's see angels ನಿಮ್ಗೇನು ಹೇಳಬೇಕು ಅಂತ ಇದ್ದಾರೆ ನೋಡೋಣ. Because without guidance ಅಷ್ಟು ಚೆನ್ನಾಗಿರೋದಿಲ್ಲ ಅಲ್ವಾ reading. So let's see. Not the right time ಇದೆ ಇವಾಗ. ರೈಟ್ ನಾವು ನೀವೇನಾದರೂ ಕೇಳ್ತಾ ಇದ್ದೀರಾ ಅಂತಂದರೆ not the right time, ಇವಾಗಕ್ಕೆ ಸರಿಯಾದ ಸಮಯ ಅಲ್ಲ ಅಂತ ಬರ್ತಾ ಇದೆ. ಓಕೆ, ರಿಮೈನ್ ಪಾಸಿಟಿವ್, ಆದಷ್ಟು ಪಾಸಿಟಿವ್ ಆಗಿರೋದಕ್ಕೆಲ್ಲ ಹೇಳ್ತಾ ಇದ್ದರೆ, because ನೀವೆಷ್ಟು ಪಾಸಿಟಿವ್ ಆಗ್ತೀರಾ ನೋಡಿ ಅಷ್ಟೇ ನಿಮಗೆ ಅಬಂಡೆನ್ಸ್ಗಳು ನಿಮ್ಮ ಹತ್ರ ಬರುತ್ತೆ. ಪಾಸಿಟಿವ್ ಆ್ಯಟಿಟ್ಯೂಡ್ನ ಇಟ್ಕೊಳ್ಳಿ. Okay, look for a sign. ನಿಮಗೆ ತುಂಬ ರೀತಿಯಾದಂತಹ ಸೈನ್ಗಳು ನೋಡ್ಲಿಕ್ಕೆ ಸಿಗ್ತಾ ಇರ್ಬೋದು. ಓಕೆ, ಸೊ ಇಲ್ಲಿ ಏಂಜಲ್ಸ್ ಹೇಳ್ತಾ ಇದ್ದರೆ look for the sign. Okay, so angels numbers, words, images ಯಾವುದು ಪದೇ ಪದೇ ನೋಡೋದಕ್ಕೆ ಸಿಗ್ತಾ ಇದೆ ನೋಡಿ, ಅದರಿಂದ ಏನೋ ನಿಮಗೆ ಮೆಸೇಜ್ ಇದೆ, ಅದನ್ನು ನೀವು ಸರ್ಚ್ ಮಾಡಿ ಏನು ಎತ್ತ ಅನ್ನೋದು. Okay, so yes, this is pile number 2. I hope ಇವತ್ತಿನ ರೀಡಿಂಗ್ ನಿಮ್ಗೆ ಇಷ್ಟವಾಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಗೆ ಏನಾದರೂ ಪರ್ಸನಲ್ ರೀಡಿಂಗ್ ಬೇಕು ಅಂತಂದರೆ ಇನ್ಸ್ಟಾಗ್ರಾಮಲ್ಲಿ DM ಮಾಡಿ. ಸಿಗೋಣ ಇನ್ನೊಂದು ಒಳ್ಳೆ ರೀಡಿಂಗ್ ಜೊತೆ. Until then, take care, bye.